ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ಯೂಟ್ಯೂಬ್ ಚಂದಾದಾರರಿಗೆ ಶರಣು ಶರಣಾರ್ಥಿ. ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಪ್ರೀತಿ ವಿಶ್ವಾಸ ಇದಕ್ಕೆ ನಾನು ಸದಾ ಚಿರಋಣಿ. ಮತ್ತು ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ. ನನ್ನ ಯೂಟ್ಯೂಬ್ ಚಾನಲ್ 13,000ಕ್ಕಿಂತ ಹೆಚ್ಚು ಚಂದಾದಾರರಾಗಿದ್ದೀರಿ. ಇದಕ್ಕೆಲ್ಲ ನೀವೇ ಕಾರಣ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ರೀತಿ ಇರಲಿ. ಯಾವಾಗಲೂ ನನ್ನಂಥ ಹೊಸ ಯೂಟ್ಯೂಬರ್ಸ್ ಯಾರು ಬರ್ತಾರೆ ಅವರಿಗೆಲ್ಲ ಇದೇ ರೀತಿ ಸಪೋರ್ಟ್ ಮಾಡಿ. ಮತ್ತು ನನಗೆ ಹೆಚ್ಚಿನ ಸಂತೋಷ ಆಗಿದ್ದೇನಪ್ಪ ಅಂತ ಹೇಳಿದ್ರೆ, ನಾವು ಯಾವುದೋ ಒಂದು ಹಳ್ಳೀಲಿ ಒಂದು ಮೂಲೆಯಲ್ಲಿದ್ದವರು ಎಲ್ಲ ವೀಡಿಯೋ ಮಾಡೋದು ನೋಡಿ ನಾನು ವೀಡಿಯೋ ಮಾಡಬೇಕು ಅಂತ ಆಸೆಯಿಂದ ಒಂದು ಚಿಕ್ಕ ಮೊಬೈಲ್, ನನ್ನ ಹತ್ರ ಈಗಲಿರೋದು ಚಿಕ್ಕ ಮೊಬೈಲೇ, ರಿಯಲ್ಮಿ ಅಂಥೇಳಿ, ಕಡಿಮೆ ದುಡ್ಡು, ಒಂದು 7,500 8,000 ಇರ್ಬೋದು. ಆ ವಿಡಿಯೋನಲ್ಲಿ ಅಲ್ಲ ಸಾರಿ, ಆ ಫೋನಲ್ಲಿ ವಿಡಿಯೋ ಮಾಡಿದ್ರೆ ಚೆನ್ನಾಗಿ ಬರುತ್ತೋ ಇಲ್ವೋ ಅಂಥೇಳಿ ಡೌಟಲ್ಲಿ ವಿಡಿಯೋ ಮಾಡಿದ್ರು ಕೂಡ ನೀವು ತುಂಬ ಸಪೋರ್ಟ್ ಮಾಡಿ ನನ್ನ ವಿಡಿಯೋಗಳನ್ನ, ಎಲ್ಲ ವಿಡಿಯೋಗಳನ್ನು ವೈರಲ್ ಮಾಡಿದಿರಿ. ಮತ್ತು ನನ್ನ ಶಾರ್ಟ್ಸ್ ವೀಡಿಯೋಸ್ ಎಲ್ಲ ವೈರಲ್ ಆಗುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾನು ಶ್ರೀ ದರಗದೊಡ್ಡವರ ಪರಂಜ್ಯೋತಿ ಮಂಟೇಲಿಂಗಯ್ಯನವರ ಪರಮ ಭಕ್ತ, ಶ್ರೀ ಸಿದ್ದಪ್ಪಾಜಿ ರಾಚಪ್ಪಾಜಿ ದೊಡ್ಡಂತಾಯಿಯವರ ಪರಮ ಭಕ್ತ. ಮತ್ತು ನಮ್ಮದು ನೀಲಗಾರರ ಪರಂಪರೆ. ನಮ್ಮ ಊರ ಕಡೆ ದೇವರ ಗುಡ್ಡ ಅಂತ ಬಿಡಿಸ್ತಾರೆ, ದೇವರ ಗುಡ್ಡನ ಬಿಡಿಸ್ತಾರೆ. ನಾನು ಶ್ರೀ ಪರಂಜ್ಯೋತಿ ಮಂಟೇಸ್ವಾಮಿ ಗುಡ್ಡಪ್ಪ. ಆದ್ದರಿಂದ ನಾನು ಸ್ವಲ್ಪ ಶಾರ್ಟ್ಸ್ ವೀಡಿಯೋಗಳನ್ನ ಜಾಸ್ತಿ ಅವ್ರದ್ದೇ ಹಾಕ್ತೀನಿ.
ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ನಾನು ಸದಾ ಚಿರಋಣಿ. ಇದೇ ರೀತಿ ನನ್ನ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಿ ಅವರೆಲ್ಲ, ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲ ಬೆಲ್ಲೈಕನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದೆ ಇನ್ನೂ ಹೆಚ್ಚಿನ ಹೊಸ ಹೊಸ ಕಂಟೆಂಟ್ ಇರೋಂಥ, ನಾನು ಆಲ್ಮೋಸ್ಟು ಬರೀ ದೇವ್ರ ವೀಡಿಯೋಗಳನ್ನೇ ಮಾಡೋದು. ಆದರೂ ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ, ಲಾಗ್ ಮಾಡ್ತೀನಿ. ಸಾರಿ, ನನಗೆ ಲಾಗ್ ಅಂದರೆ ಏನು ಅಂತ ಗೊತ್ತಿಲ್ಲ, ಆದರೂ ಹೇಳ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ನನ್ನ ಮೇಲೆ ಇರಲಿ ಅಂತ ಕೇಳಿಕೊಂಡು ನನ್ನೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳನ್ನ ಬೆಳೆಸಿ ಹರಿಸಿ ಅಂತ ಕೇಳ್ಕೊತೀನಿ. ನಮಸ್ತೆ.